ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸಬೇಕು. ಅಂತಹ ಒಂದು ರಾಜ್ಯಾಧ್ಯಕ್ಷರಾಗಿ ಇಡೀ ರಾಜ್ಯದ ಜನತೆಯಲ್ಲಿ ಮನೆ ಮಾತಾಗಿರುವಂತಹ ಶ್ರೀ ಕುರುಬೂರು ಶಾಂತಕುಮಾರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನ ನುಡಿಯಲಿದ್ದಾರೆ.
ದಿಟ್ಟ ನಿರ್ಧಾರವನ್ನು ಕೈಗೊಂಡು ಕೆಲಸವನ್ನ ಮಾಡ್ತಕ್ಕಂಥ ಜನರನ್ನ ಇವತ್ತು ಏನು ರಾಜ್ಯ ಸರ್ಕಾರ ಬಸವಣ್ಣನವರನ್ನ ಸ- ಏಕೆಂದರೆ ಜಯಂತಿ ಮಾಡ್ತಕ್ಕಂಥ ಜನ ಆ ಜಯಂತಿಯ ಆಚರಣೆಯ ಮಹನೀಯರ ಬಗ್ಗೆ, ಅವರ ತತ್ವ ಆದರ್ಶಗಳ ಬಗ್ಗೆ ಯಾರೂ ಕೂಡ ಪಾಲನೆ ಮಾಡೋದಿಲ್ಲ. ಅವ್ರು ಹೇಳೋದೇ ಒಂದು, ಅವ್ರು ಮಾಡೋದೇ ಒಂದು. ಕೇವಲ ವ್ಯಕ್ತಿಗತವಾದಂಥ ಜಯಂತಿಯನ್ನು ಮಾಡ್ತಾ ಇದ್ದಾರೆ. ಅದು ನಮಗೆ ಹಿಡಿಸೋದಿಲ್ಲ ಅನ್ನುವಂಥ ಕಾರಣದಿಂದ ನಾವು ಯಾರೂ ಕೂಡ ಭಾಗವಹಿಸ್ತಾ ಇರಲಿಲ್ಲ. ಇದು ಯಾಕೆ ನೀವು ಮಾಡಿದ್ರಿ ಅಂತ ತಾವು ಕೇಳ್ಬೋದು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯನ್ನು ಮಾಡಿದ್ರು, ಸಮಾನತೆಗಾಗಿ ಅನ್ನುವಂಥ ವಿಚಾರ ಇಟ್ಕೊಂಡು. ಅವತ್ತು ವಿಚಾರದ ಆಸ್ಥಾನದಲ್ಲೂ ಕೂಡ ಏನು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನರನ್ನ ಮೇಲೆತ್ತಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ಕ್ರಾಂತಿ ಪುರುಷ ಅಂತ ಹೇಳ್ತಾರೆ. ಇವತ್ತಿನ ಸಮಾಜವನ್ನ ನೋಡಿದ್ರೆ ಅಂದಿನ ಸಮಾಜಕ್ಕೂ ಇಂದಿನ ಸಮಾಜಕ್ಕೂ ಬಹಳಷ್ಟು ವ್ಯತ್ಯಾಸಗಳು ಕಾಣ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಸಮಾಜವನ್ನು ಸರಿದಾರಿಯಲ್ಲಿ ನೋಡಬೇಕು ಅಂತಂದ್ರೆ ತೊಂಬತ್ತು ಭಾಗದಷ್ಟು ಭ್ರಷ್ಟರು, ಕಳ್ಳರು, ಕದೀಮರೇ ಕಾಣ್ತಾ ಇದ್ದಾರೆ ಎಲ್ಲ ವ್ಯವಸ್ಥೆದಲ್ಲೂ ಕೂಡ. ಆಡಳಿತ ವ್ಯವಸ್ಥೆ ಇರ್ಬೋದು, ಯಾವುದೇ ವ್ಯವಸ್ಥೆ ಇರ್ಬೋದು, ಒಳ್ಳೆಯವರು ಬಹಳಷ್ಟು ಕಡಿಮೆ ಜನ ಇರ್ತಾ ಇದ್ದಾರೆ. ಆದರೆ ಅವರು ಕೆಲಸ ಮಾಡ್ಲಿಕ್ಕೂ ಬಿಡ್ತಾ ಇಲ್ಲ ಅನ್ನುವಂಥ ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಪಾಲನೆ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಗೌರವವನ್ನು ಸಲ್ಲಿಸಬೇಕು, ಇದ್ರ ಮೂಲಕ ಆದ್ರೂ ಕೂಡ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಒಂದು ಸಾಂಸ್ಕೃತಿಕ ನಾಯನ ನಾಯಕನ ನೆನಪಿನ ಒಂದು ದಿನಕ್ಕೆ ಮೊದಲೇ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಿದ್ದರಾಮಯ್ಯನವರು ಸಾಂಸ್ಕೃತಿಕ ನಾಯಕನ ಒಂದು ಸ್ಥಾನವನ್ನು ಕೊಟ್ಟು ನಿಜವಾಗ್ಲೂ ಕೂಡ ಬಸವಣ್ಣನವರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ತೋರಿದ್ರು. ಯಾಕೆಂದರೆ ಅವರು ಏನು ಬಸವಣ್ಣನವರ ವಿಚಾರವನ್ನು ಬಹಳ ಗಂಭೀರವಾಗಿ ಅರ್ಥ ಮಾಡ್ಕೊಂಡಿದ್ರು. ನಾವೆಲ್ಲ ಬಹಳ ಜನ ಹಳ್ಳಿಗಳಲ್ಲಿ ಚಿಕ್ಕ ಮಕ್ಕಳಾಗಿದ್ದಾಗ ಬಸವಣ್ಣನವ್ರನ್ನ ಪೂಜೆ ಮಾಡ್ತಾ ಇದ್ವಿ ದೇವರು ಅಂತ. ಆದರೆ ಅವರ ವಿಚಾರಗಳನ್ನೇ ಅರ್ಥ ಮಾಡ್ಕೊಂಡಿರಲಿಲ್ಲ. ಪೂಜೆ ಮಾಡುವಂಥ ಜನ ನಾವು ಈಗ ಅದರ ಅರಿವು ಆಗ್ತಾ ಇದೆ, ಬಸವಣ್ಣನವ್ರನ್ನ ಯಾಕೆ ಪೂಜೆ ಮಾಡ್ತಾ ಇದ್ವಿ ಅನ್ನುವಂಥ ಅರಿವು ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸಂಘಟನೆಗಳ ಮೂಲಕ ಆದರೂ ಕೂಡ ಜನರ ಒಂದು ಗಮನವನ್ನು ಸೆಳೀಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ಪ್ರಸನ್ನ ಅವರು ನನಗೆ ಸುಮಾರು ಕನ್ನಡಪ್ರಭ ಪತ್ರಿಕೆಯಲ್ಲಿ ಈಗಿದ್ದಾರೆ. ಅವರು ಎಂಬತ್ತೈದರ ದಶಕದಲ್ಲಿ ಆಂದೋಲನ ಪತ್ರಿಕೆಯಲ್ಲಿ ವರದಿಗಾರರಾಗಿ
ಬದಲಾವಣೆ ತರುವಂಥ ಸಂಘಟನೆಗಳು ಅತ್ಯವಶ್ಯಕ ಇದೆ. ಯಾಕೆಂದರೆ ಕೇವಲ ಬಸವ ಜಯಂತಿಯನ್ನು ಆಚರಣೆ ಮಾಡಿದ್ರೆ ನೆನಪು ಮಾತ್ರ ಉಳಿತದೆ, ಅದರಿಂದ ಏನು ಸಾರ್ಥಕತೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಅವರು ಹೇಳಿದ್ದಾರೆ. ನಾವು ಕೂಡ ಅದನ್ನು ಹೇಳಲೇಬೇಕಾಗ್ತದೆ. ಅದರ ಹಿನ್ನೆಲೆಯಲ್ಲಿ ನಮ್ಗೆ ನಮ್ಮ ಕೈಯಲ್ಲಿ ಏನೇನು ಆಗ್ತದೆ ಅದನ್ನು ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ. ಬೇರೆ ಬೇರೆಯವರು ಮಾಡ್ತಾ ಇಲ್ಲ, ನಾ ಯಾಕೆ ಮಾಡಬೇಕು ಅನ್ನೋದ್ರ ಬದಲಾಗಿ ನಮ್ಮ ಕೃಷಿಯನ್ನು ಉಳಿಸ್ಬೇಕು, ರೈತರನ್ನು ಉಳಿಸ್ಬೇಕು, ಕೃಷಿಯನ್ನು ಬೆಳೆಸಬೇಕು ಅನ್ನೋದಾದರೆ ನಾವೆಲ್ಲ ಇವತ್ತು ಬಸವಣ್ಣನವರ ಜಯಂತಿ ಅಂಗವಾಗಿ ಇವತ್ತು ಕಾಯಕ ಶ್ರೇಷ್ಠ ಪ್ರಶಸ್ತಿ ಪುರಸ್ಕಾರ ಸಮಾರಂಭದಲ್ಲಿ ಭಾಗಿಗಳಾಗಿದ್ದೇವೆ. ನಾವೆಲ್ಲರೂ ಕೂಡ ಒಂದು ತೀರ್ಮಾನವನ್ನು ನಾವು ಮಾಡ್ಬೋದು ಅಂತ ನಿರೀಕ್ಷೆ ಮಾಡಿದ್ದೀನಿ. ನಮ್ಗೆ ಯಾರೂ ಹೊರೆ ಆಗೋದಿಲ್ಲ. ಭಾಳ ಮುಖ್ಯವಾಗಿ ಕಳೆದ ಒಂದು ವಾರದ ಹಿಂದೆ ನಾವು ಭೀಕರವಾದಂಥ ಬರಗಾಲ, ಮಳೆ, ನೀರಿನ ಸಮಸ್ಯೆಯನ್ನು ಎದುರಿಸಿದ್ದೀವಿ. ಸುಮಾರು ಹದಿನೈದು ಲಕ್ಷ ಪಂಪ್ಸೆಟ್ಗಳು ನೀರು ಹಿಂಗೋಗಿದೆ. ನೀರು ಹಿಂಗೋಗಿದೆ ಅನ್ನೋದಕ್ಕಿಂತ ಬದಲಾಗಿ ನಮ್ಮ ಕೆರೆ ಕಟ್ಟೆಗಳು ಮಾಯ ಆಗಿದೆ. ಕೆರೆ ಕಟ್ಟೆಗಳಲ್ಲಿ ಮೆಕ್ಕಲು ತುಂಬಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ನೀರು ನಿಲ್ತಾ ಇಲ್ಲ. ಇವತ್ತು ರಸ್ತೆಗಳು ಡಾಂಬರೀಕರಣ ಆಗಿದೆ, ಸಿಮೆಂಟ್ ರಸ್ತೆಗಳಾಗಿದೆ. ಯಾವಾಗ ಭೂಮಿ ನೀರನ್ನು ಕುಡಿಯೋದಿಲ್ವೋ ಆಗ ನಿಜವಾಗ್ಲೂ ಕೂಡ ಉಷ್ಣಾಂಶ ಜಾಸ್ತಿ ಆಗ್ತದೆ. ಇದು ಜನರಲ್ ಆಗಿ ನಾವು ನೀವೆಲ್ಲ ತಿಳ್ಕೊಳ್ಬೇಕಾದಂಥ ವಿಚಾರ. ಭಾಳಷ್ಟು ಜನರಿಗೆ ಇದು ಗೊತ್ತಿಲ್ಲದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇಷ್ಟೊಂದು ದೊಡ್ಡ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಕೃಷಿ ಪಂಪ್ಸೆಟ್ಟನ್ನು ಉಳ್ಳಂಥ ಜನ ನಾವೆಲ್ಲ ಏನು ಮಾಡ್ಬೋದು ಅಂದರೆ ಸಣ್ಣ ಒಂದು ಕೆಲಸ ಮಾಡ್ಬೋದು. ನಾನು ಮೊನ್ನೆ ಒಂದು ಲೇಖನ ಓದಿದೆ, ಎರಡು ಮೂರು ಕಡೆ ಇದನ್ನು ವಿಚಾರವನ್ನು ತಿಳ್ಕೊಂಡಿದ್ದೀನಿ. ನಾವು ಕೊಳವೆ ಬಾವಿಗಳ ಸುತ್ತಮುತ್ತ ಅಂತರ್ಜಲ ಹೆಚ್ಚಿಸಲಿಕ್ಕೆ ಬೇಕಾದ ಸಾವಿರ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಆಗ್ತದೆ. ಅದು ಇರೋರು ಅದನ್ನು ಕೂಡ ಮಾಡ್ಬೋದು. ಮತ್ತು ಈ ಮಳೆ ಬರುವಂಥ ಸಂದರ್ಭದಲ್ಲಿ ಆ ಕೊಳವೆ ಬಾವಿ ಸುತ್ತಮುತ್ತ ಅಂತರ್ಜಲ ಇಂಗುವಂಥ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಮುಂದಿನ ವರ್ಷ ಇದೇ ರೀತಿ ಸಮಸ್ಯೆ ಬಂದಾಗ ಸ್ವಲ್ಪ ಮಟ್ಟಿಗೆ ನಾವು ಅಪಾಯದಿಂದ ಪಾರಾಗ್ಬೋದು.
ಎಲ್ಲರಿಗೂ ಕೂಡ ಒಂದೊಂದು
ಆ ಇನ್ನೊಂದು ಗಿಡವನ್ನು ನಾವು ಕೊಡ್ಬೋದಾಗಿತ್ತು, ನಾಳೆ ಆ ಗಿಡವನ್ನು ನೆಡಬೋದಾಯಿತು. ಆದರೂ ಚಿಂತೆ ಇಲ್ಲ, ನೀವೆಲ್ಲ ಯಾವ್ದಾದ್ರು ಗಿಡ ನೆಡಿ, ನಿಮ್ಮ ಜಮೀನಿನಲ್ಲಿ ನಿಮ್ಮ ಹೊಲದಲ್ಲಿ ಒಂದು ಗಿಡವನ್ನು ನೆಡುವ ಮೂಲಕ ಪರಿಸರವನ್ನು ಕಾಪಾಡೋಣ, ಪರಿಸರವನ್ನು ಬೆಳೆಸೋಣ. ಪರಿಸರವೇ ಮುಂದಿನ ನಮ್ಮ ತಲೆಮಾರಿಗೆ ಬೇಕಾದಂಥ ಗಾಳಿ ನೀರನ್ನು ಕೊಡುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಆಗ್ತದೆ. ಇವತ್ತು ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ. ಆ ನೂರ ನಲವತ್ತು ಕೋಟಿ ಜನರಿಗೆ ಬೇಕಾದಷ್ಟು ಗಾಳಿ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಇವೆಲ್ಲವನ್ನು ಆಲೋಚನೆ ಮಾಡಿದಾಗ ನಮ್ಮ ಮುಂದೆ ನಮ್ಮ ಮಕ್ಕಳಿಗೆ, ನಮ್ಮ ತಲೆಮಾರಿಗೆ ನಾವೇನಾದರೂ ಕೊಡಬೇಕು ಅನ್ನೋದಾದರೆ ಕನಿಷ್ಠ ಮರ ಗಿಡವನ್ನು ಬೆಳೆಸುವಂಥದ್ದು, ಉಳಿಸುವಂಥ ದಿಕ್ಕಿನಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಸಂಘಟನೆಯಲ್ಲಿರ್ತಕ್ಕಂಥ ನೀವೆಲ್ಲ ನಾಳೆ ಬಸವ ಜಯಂತಿ ಅಂಗವಾಗಿ ಒಂದೊಂದು ಮರವನ್ನು ಅಥವಾ ಒಂದೊಂದು ಗಿಡವನ್ನು ಬೆಳೆಸ್ತೀವಿ ಅನ್ನುವಂಥ ಶಬ್ದವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ನೀವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಇವತ್ತಿನ ಕಾರ್ಯಕ್ರಮ ಬಹಳ ಒಳ್ಳೆಯ ಅರ್ಥಗರ್ಭಿತವಾದಂಥ ಕಾರ್ಯಕ್ರಮ ಆಗಿದೆ. ಸರಳವಾಗಿ ಸಜ್ಜನಿಕೆಯಿಂದ ಕಾರ್ಯಕ್ರಮ ನಡೆದಿದೆ.
ಸ್ವೀಕರಿಸಿ ಇವರನ್ನ ಗೌರವಿಸಲಾಗುತ್ತಿದೆ.
ವಂತೂ ಎಲ್ಲರ ಜೀವನದ ಆದರ್ಶವಾಗಬೇಕು. ನಾವು ಮಾಡುವ ಕೆಲಸದಲ್ಲಿ ದೇವರನ್ನು ಕಾಣಬೇಕು ಎನ್ನುವ ಪರಿಕಲ್ಪನೆಯೇ ಅದ್ಭುತವಾದದ್ದು. ನಾನು ಕೂಡ ಕೆಲಸದಲ್ಲಿ ತೊಡಗಿಕೊಂಡು ರೋಗಿಗಳ ಸುಖದಲ್ಲಿ, ಅವರ ಚೇತರಿಕೆಯಲ್ಲಿ ನನ್ನ ಸಂತಸವನ್ನು ಕಾಣುತ್ತಿದ್ದೇನೆ. ವೃತ್ತಿಯಲ್ಲಿ ಪ್ರಾಮಾಣಿಕತೆ, ಕಾಯಕದಲ್ಲಿ ನಿಷ್ಠೆ ಬಹಳ ಮುಖ್ಯವಾದುದು. ಇಂತಹ ಗೌರವಾನ್ವಿತ ವೇದಿಕೆಯಲ್ಲಿ ನನ್ನನ್ನು, ನನ್ನ ಕಾಯಕವನ್ನು ಗುರುತಿಸಿ ನನ್ನ ಪುರಸ್ಕರಿಸುತ್ತಿರುವುದು ನನಗೆ ನಿಜಕ್ಕೂ ಸಂತೋಷ ತಂದಿದೆ. ಅದಕ್ಕಾಗಿ ಮೈಸೂರು ಚಾಮರಾಜನಗರ ಜಿಲ್ಲಾ ಘಟಕ, ರಾಜ್ಯ ರೈತರ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಪ್ರೀತಿಯ ನಮನಗಳನ್ನು ತಿಳಿಸುತ್ತಾ, ಕಾಯಕ ಶ್ರೇಷ್ಠ ಪುರಸ್ಕಾರ ನೀಡಿ ಗೌರವವೆನಿಸಿದ ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳನ್ನು ಈ ಮೂಲಕ ತಿಳಿಸುತ್ತೇನೆ. ಈ ಪ್ರಶಸ್ತಿ ಪುರಸ್ಕಾರಗಳು ಕಾಯಕದ ಜವಾಬ್ದಾರಿಯನ್ನು ಹೆಬ್ಬಿಸುತ್ತದೆ ಎಂಬುದು ನನ್ನ ಭಾವನೆ. ಮತ್ತೊಮ್ಮೆ ಎಲ್ಲರಿಗೂ ಈ ವೇದಿಕೆಯ ಮೂಲಕ ಧನ್ಯವಾದಗಳು ಎಂದು ತಿಳಿಸುತ್ತಾ, ನಿಮ್ಮ ಗೌರವಕ್ಕೆ, ಪ್ರೀತಿಗೆ ಆಭಾರಿಯಾಗಿದ್ದೇನೆ.
ನಿಮ್ಮ ಗಣ್ಯರಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಬಸವಣ್ಣವರು ಹನ್ನೆರಡನೇ ಶತಮಾನ, ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ಅವರು ಒಂದು ಫಿಲಾಸಫಿಯನ್ನು ಕೊಟ್ಟೋದ್ರು, ಕಾಯಕವೇ ಕೈಲಾಸ, ವರ್ಕ್ is worship. ಬಸವಣ್ಣನವರು ಕರ್ನಾಟಕದಲ್ಲದೆ ಬೇರೆ ಯಾವ್ದಾದ್ರು ಕಂಟ್ರಿನಲ್ಲಿ, ಬೇರೆ ದೇಶದಲ್ಲಿ ಹುಟ್ಟಿದ್ರೆ ಸೋಮನೆ ಈಗಲೂ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಎಲ್ಲ ಕಡೆ ಲಂಡನ್ನಲ್ಲಿ ಪ್ರತಿಮೆ ಇದೆ, ಎಲ್ಲ ಕಡೆ ಪ್ರತಿಮೆ ಇದೆ. ಕಾರ್ಲ್ ಮಾರ್ಕ್ಸ್ಗಿಂತ ಹೆಚ್ಚಿನ ಒಂದು ಫಿಲಾಸಫಿಯನ್ನು ಕೊಟ್ಟಂಥವ್ರು ನಮ್ಮ ನಾಡಿನಲ್ಲಿ ಹುಟ್ಟಿದಂಥ ಬಸವಣ್ಣ ಅವರು ಅನ್ನೋದನ್ನ ನಾನು ನಿಮ್ಗೆ ಹೇಳಕ್ಕೆ ಬಯಸ್ತೇನೆ. ಅವ್ರು ಏನು ಹೇಳಿದ್ರು, ಕಾಯಕ ಮಾಡಬೇಕು, ಕಾಯಕ ದಾಸೋಹ. ಯಾರು ಕೂಡ ಯಾವ ಕಾಯಕವೂ ಕೂಡ ಕೀಳಲ್ಲ, ಯಾವ ಕಾಯಕವೂ ಕೂಡ ಮೇಳಲ್ಲ, ಎಲ್ಲ ಕಾಯಕ ಒಂದೇ. ಕೆಲಸ ಮಾಡಬೇಕು, ಊಟ ಮಾಡಬೇಕು ಅನ್ನೋ ಒಂದು ಕಾಯಕ ಮತ್ತು ದಾಸೋಹ ತತ್ವವನ್ನು ನಮಗೆ ಅವರು ಕೊಟ್ಟರು. ಮತ್ತು ಸಮಾನತೆ, ಸಾಮರಸ್ಯ, ಜಾತಿ ಹೋಗ್ಬೇಕು, ಕಂದಾಚಾರಗಳು ಹೋಗ್ಬೇಕು, ಮೂಢನಂಬಿಕೆಗಳು ಹೋಗ್ಬೇಕು, ಎಲ್ಲ ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ರು. ಕುರುಬೂರು ಶಾಂತಕುಮಾರ್ ಅವರು ಒಂದು ಮಾತನ್ನ ಹೇಳಿದ್ರು, ಎಲ್ಲ ಮಾನೀಯರ ಜಯಂತಿಗಳನ್ನು ಮಾಡ್ತಾರೆ, ಯಾರು ಕೂಡ ಪಾಲನೆ ಮಾಡಲ್ಲ ಅಂತೇಳಿ. ಅದೇ ದುರಂತ. ಬಸವಣ್ಣವರ ವಚನ ತತ್ವಾದರ್ಶಗಳನ್ನು ಪಾಲನೆ ಮಾಡಿದ್ರೆ ಈ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವ್ಯಾರು ಕೂಡ ಬಡವರು ಬಡವರಾಗಿಯೇ, ಶ್ರೀಮಂತರು ಶ್ರೀಮಂತರಾಗಿಯೇ ಉಳಿಯಕ್ಕಂಥ ಪರಿಸ್ಥಿತಿ ಇರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ಈ ರೀತಿ ಸಂಘಟನೆಗಳಾದರೂ ಕೂಡ ಬಸವಣ್ಣನವರ ತತ್ವಾದರ್ಶಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಬಿತ್ತೋದ್ರ ಮೂಲಕ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ, ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ, ಬಡವರನ್ನ ಮೇಲೆ ತರಲಿಕ್ಕೆ, ಸಾಮಾಜಿಕ ಮೌಢ್ಯಗಳನ್ನು ನಿವಾರಣೆ ಮಾಡಲಿಕ್ಕೆ ಈಗಾಗಲೇ ರೈತ ಸಂಘಟನೆಗಳು ಕೆಲಸವನ್ನು ಮಾಡ್ತಾ ಇದ್ದಾವೆ. ಮತ್ತಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ನನಗೆ ಸಾಕಷ್ಟು ಆಗಲೇ ಹೇಳಿದ್ರು, ಕುಮಾರಸ್ವಾಮಿ ಅವರು ಹೇಳಿದ್ರು, ಐವತ್ನಾಲ್ಕು ಅವಾರ್ಡ್ಗಳು ಬಂದಿದೆ, ನೂರೈವತ್ತು ಸಂಘ ಸಂಸ್ಥೆಗಳು ಗೌರವ ಸಲ್ಲಿಸಿದೆ ಅಂತೇಳಿ. ಬಟ್ ಇವತ್ತಿನ ಈ ಹಸಿರು ಸಾಲಿನ ಗೌರವ ಇದೆಯಲ್ಲ, ನಿಜವಾಗ್ಲೂ ಕೂಡ ಭಾರಿ ನನಗೆ ಹೆಮ್ಮೆಯನ್ನು ಉಂಟು ಮಾಡಿದೆ. ನನಗೆ ರೈತರು ಮತ್ತು ಸೈನಿಕರ ಕಂಡ್ರೆ ಅಪಾರವಾದ ಗೌರವ. ಅದಕ್ಕೋಸ್ಕರ ಅನ್ನದಾತರ ಆತ್ಮಕಥೆ ಅಂತೇಳಿ ನೂರೊಂದು ರೈತರ ಯಶೋಗಾಥೆಗಳನ್ನು ಒಂದು ಪುಸ್ತಕವನ್ನು ಮಾಡಿದ್ದೆ. ನೆಕ್ಸ್ಟು ಅನ್ನದಾತರ ಮತ್ತಷ್ಟು ಕಥೆಗಳು ಅಂತೇಳಿ ಒಂದು ಕೃತಿಯನ್ನು ಮಾಡಿದ್ದೆ. ನೆಕ್ಸ್ಟು ತಂಬಾಕು ಬಿಟ್ಟಾಕಿ ಹೆಬ್ಬೇವು ಬೆಳೆದೆವು ಅಂತೇಳಿ ಒಂದು ಕೃತಿಯನ್ನು ಕೂಡ ರಚನೆ ಮಾಡಿದ್ದೆ. ನೆಕ್ಸ್ಟು ಬಿತ್ತಿ ಬೆಳೆದು ಬೆಳಕಾದವರು ಅಂತೇಳಿ ಕನ್ನಡಪ್ರಭದಲ್ಲಿ ನೂರೊಂದು ದಿನ ಬರೆದು ಅದೀಗ ಪುಸ್ತಕ ರೂಪದಲ್ಲಿ ಹೊರ ಬರ್ತಾ ಇದೆ. ಯಾಕಂದ್ರೆ ನಿಮಗೆ ಇಡೀ ಪ್ರಪಂಚವನ್ನೇ ಕಾಡಿದ್ದು, ಯಾಕಂದ್ರೆ ನಮಗೆ ನೂರು ವರ್ಷಗಳ ಹಿಂದೆ ಏನಾಗಿತ್ತು ಗೊತ್ತಿಲ್ಲ, ಪ್ಲೇಗು, ಸಿಡುಬು, ಕಾಲ್ರಾ ಇವೆಲ್ಲ ಬರ್ತಾ ಇತ್ತು. ಬಟ್ ಕೊರೋನಾ ಬಂದ ಸಂದರ್ಭದಲ್ಲಿ ಸ್ನೇಹಿತರೆ ನಿಮ್ಗೆ ಗೊತ್ತಿರಲಿ, ಎರಡೇ ಎರಡು ಓಪನ್ ಆಗಿದ್ದು, ಒಂದು ದಿನಸಿ ಅಂಗಡಿ, ಒಂದು ಔಷಧಿ ಅಂಗಡಿ. ದಿನಸಿ ಅಂಗಡಿ ಓಪನ್ ಆಗ್ಲಿಕ್ಕೆ ಯಾರು ಕಾರಣ? ರೈತರು ಕಾರಣ. ರೈತರು ಬೆಳಿಲಿಲ್ಲ ಅಂತ ಹೇಳಿದ್ರೆ, ಕೊರೋನಾ ಬಂದಿದೆ ಅಂತ ಹೇಳಿದ್ರೆ, ಬರ ಇದೆ ಅಂತ ಹೇಳಿದ್ರೆ ಯಾರು ಕೂಡ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ಸೀಲ್ ಡೌನ್ ಆಗಿತ್ತು, ಲಾಕ್ ಡೌನ್ ಆಗಿತ್ತು, ಎಲ್ಲ ಮನೆಗಳಲ್ಲಿದ್ದರು. ಅದಕ್ಕೋಸ್ಕರನೇ ನೀವು ಯಾರೇ ಇರಲಿ, ರಾಷ್ಟ್ರಪತಿ ಇರಲಿ, ಪ್ರಧಾನಿ ಇರಲಿ, ಮುಖ್ಯಮಂತ್ರಿ ಇರಲಿ, ಯಾರೇ ಇರಲಿ, ನಮಗೆ ಅನ್ನ ಕೊಡ್ತಕ್ಕಂಥ ರೈತ ಅನ್ನದಾತ ಮತ್ತೆ ನಮ್ಮ ಗಡಿಯಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರನ್ನ ಯಾವತ್ತೂ ಕೂಡ ಮರಿಬಾರ್ದು. ಈ ಎರಡು ವರ್ಗಕ್ಕೆ ಯಾವಾಗಲೂ ಕೂಡ ಪ್ರತಿಯೊಬ್ಬರು ಕೂಡ ಗೌರವವನ್ನು ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಆ ಕೆಲಸವನ್ನ ಖಂಡಿತ ನಾವೆಲ್ಲ ಮಾಡಲೇಬೇಕು. ಕುವೆಂಪು ಅವರು ಅದಕ್ಕೋಸ್ಕರನೇ ರೈತ ಗೀತೆಯನ್ನ ರಚನೆ ಮಾಡಿದ್ದು. ನೋಡಿ, ಏನೆಲ್ಲ ಆದ್ರೂ ಕೂಡ ರೈತ ಉತ್ತುಳುವುದನ್ನು ಬಿಡಲ್ಲ ಅಂತೇಳಿ. ಎಂಥ ದುರಂತ ಅಂತ ಹೇಳಿದ್ರೆ ಸ್ನೇಹಿತರೆ, ಮಾನವೀಯತೆ ಇಲ್ದೇ ನಡ್ಕೊಂಡ್ರು. ರೈತರು ಹಳ್ಳಿನಲ್ಲಿ ಕೊರೋನಾ ಸಂದರ್ಭದಲ್ಲಿ ಉಳ್ತಾ ಇದ್ರು, ಬಿತ್ತನೆ ಮಾಡ್ತಾ ಇದ್ರು. ಅಂತ ಕಡೆ ಪೊಲೀಸ್ನವ್ರು ಹೋಗಿ ನೀನ್ ಯಾಕೆ ಆಚೆ ಬಂದೆ, ಲಾಕ್ಡೌನ್ ಆಗಿತ್ತು ಅಂತೇಳಿ ಲಾಠಿ ಚಾರ್ಜ್ ಮಾಡಿದೆಲ್ಲ ಕೇಳಿ ನನಗೆ ಅವತ್ತೆಲ್ಲ ನಿದ್ದೆ ಬರಲಿಲ್ಲ, ಅಷ್ಟೊಂದು ಬೇಸರ ಆಯ್ತು. ಯಾಕಂದ್ರೆ ಅವನವತ್ತು ಕೊರೋನಾ ಅಂತೇಳಿ ಮನೇಲಿ ಇದ್ದಿದ್ರೆ ಎಲ್ಲಿ ಬರ್ತಾ ಇತ್ತು ಊಟ, ಅದನ್ನ ಆಲೋಚನೆ ಮಾಡಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಬಗ್ಗೆ ಮತ್ತೆ ರೈತ ಹೋರಾಟದ ಬಗ್ಗೆ ನಾನು ಮಾತನಾಡಬೇಕಾದ್ರೆ ನನಗೆ ರೈತ, ಪ್ರಗತಿಪರ, ಕಾರ್ಮಿಕ, ದಲಿತ, ಮಹಿಳಾ ಎಲ್ಲ ಹೋರಾಟಗಳ ಬಗ್ಗೆ ಗೌರವ ಇದೆ. ನಿಜವಾಗ್ಲೂ ಕೂಡ ಇವತ್ತು ಯಾಕೆ ಕುರುಬೂರು ಶಾಂತಕುಮಾರ್ ಅವರು ಇಡೀ ಕರ್ನಾಟಕದಾದ್ಯಂತ ಹೋ- ಹೋ- ಹೋರಾಡ್ತಾರೆ, ನೆಕ್ಸ್ಟು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ, ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಅವರು ರಾಜಕೀಯವಾಗಿ ಇದನ್ನು ಉಪಯೋಗ ಮಾಡ್ಕೊಂಡಿದ್ರೆ ಏನೆಲ್ಲ ಆಗ್ಬೋದಾಗಿತ್ತು. ಬಟ್ ನಾನು ಡೇ ಒನ್ನಿಂದ ಗಮನಿಸ್ತಾ ಇದ್ದೀನಿ, ಅವರು ನಾನು ಆಂದೋಲನದಲ್ಲಿರುವಾಗ ಪ್ರತಿಯೊಂದು ಹೋರಾಟಗಳಿಗೆ ನಾನೇ ಸ್ವತಃ, ಅದು ಡಿ ಸಿ ಆಫೀಸ್ ಇರ್ಬೋದು, ಕೆ ಆರ್ ಸರ್ಕಲ್ ಇರ್ಬೋದು, ಟೌನ್ ಹಾಲ್ ಇರ್ಬೋದು, ಗಾಂಧಿ ಚೌಕ ಇರ್ಬೋದು, ಎಲ್ಲ ಕಡೆ ಹೋಗ್ತಾ ಇದ್ದೆ. ಹೋಗಿ ಎಲ್ಲರಿಗೂ ಈಗ ಶಾಂತಕುಮಾರ್ ಅವ್ರ ಪರಿಚಯ ಆಯಿತು, ನಿಮ್ಮ ಹೆಸರೇನು ಅಂದಾಗ ಶಾಂತಕುಮಾರ್ ಅಂತ ಹೇಳಿದ್ರು. ಶಾಂತಕುಮಾರ್ ಅಂತ ತುಂಬ ಜನ ಇರ್ತಾರೆ ನೋಡಿ. ಈಗ ವಾಟಾಳ್ ನಾಗರಾಜ್, ತಾಯೂರು ವಿಠ್ಠಲಮೂರ್ತಿ, ಮೂಗೂರು ನಂಜುಂಡಸ್ವಾಮಿ ಅಂತ ಇದ್ದಾರೆ. ಹಾಗೆ ನೀವು ಕುರುಬೂರು ಶಾಂತಕುಮಾರ್ ಅಂತ ಇಟ್ಕೊಂಬಿಡಿ, ಫೇಮಸ್ ಆಗ್ತೀರಾ. ಯಾಕಂದ್ರೆ ಒಂದು ಐಡೆಂಟಿಟಿ ಬೇಕಲ್ಲ, ಶಾಂತಕುಮಾರ್ ಅಂತ ತುಂಬ ಜನ ಇದ್ದಾರೆ ಅಂತೇಳಿ. ಅವತ್ತಿಂದ ಅವ್ರನ್ನ ಕುರುಬೂರು ಶಾಂತಕುಮಾರ್ ಅಂತ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗ ಅವ್ರಿಗೆ ಶಾಂತಕುಮಾರ್ ಅಂದ್ರೆ ಓನ್ ಅಲ್ಲ, ಕುರುಬೂರು ಅಂದ್ರೆ ಓ ಅಂತಾರೆ. ಕುರುಬೂರು ಶಾಂತಕುಮಾರ್ ಅಂದ್ರೆ ಮಾತ್ರ ಐಡೆಂಟಿಫೈ ಆಗ್ತಾರೆ. ಅಷ್ಟು ಮಟ್ಟಿಗೆ ಅವರು ಇವತ್ತು ಕಬ್ಬು ಬೆಳೆಗಾರರ ಬಗ್ಗೆ ಮತ್ತೆ ಎಲ್ಲ ರೈತರ ಸಮಸ್ಯೆಗಳ ಬಗ್ಗೆ ವಿಧಾನಸೌಧದಲ್ಲಿ ಯಾವುದೇ ಮುಖ್ಯಮಂತ್ರಿ ಇರಲಿ, ಅದು ಮೈಸೂರಿನವ್ರು ಇರಲಿ, ಹುಬ್ಬಳ್ಳಿ ಧಾರವಾಡದವ್ರು ಇರಲಿ, ರಾಮನಗರದವ್ರು ಇರಲಿ, ಮಂಡ್ಯದವ್ರು ಇರಲಿ, ಶಿವಮೊಗ್ಗದವ್ರು ಇರಲಿ, ನಾನು ಗಮನಿಸಿದ್ದೀನಿ ಲಾಸ್ಟ್ ನಲ್ ನಾಲ್ಕು ದಶಕಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅವರೊಂದು ಮಾತು ಹೇಳಿದ್ರು, ನೆಲ್ಲೂ ಕೂಡ ಸನ್ಮಾನಗಳನ್ನು ಮಾಡಿಸ್ಕೊಳ್ಳಲ್ಲ ಅಂತೇಳಿ. ನಾನು ಗಮನಿಸಿದಾಗೆ ಕಲಾಮಂದಿರದಲ್ಲಿ ರೈತ ರತ್ನ ಅವಾರ್ಡ್ ಬಿಟ್ಟು ಬೇರೆ ಎಲ್ಲೂ ಕೂಡ ಅವರು ರೈತರ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಿದರೆ ಹೊರತು ಎಲ್ಲೂ ಕೂಡ ಸನ್ಮಾನಗಳನ್ನು ಮಾಡಿಸ್ಕೊಂಡಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ನೋಡಿ ನಾನು ನೋಡಿದ್ದೀನಿ. ಡೆಲ್ಲಿಗೆ ಹೋಗ್ತಾರೆ, ಕೇರಳಕ್ಕೆ ಹೋಗ್ತಾರೆ, ತಮಿಳ್ನಾಡಿಗೆ ಹೋಗ್ತಾರೆ, ಪಾಂಡಿಚೇರಿಗೆ ಹೋಗ್ತಾರೆ, ಮತ್ತು ಬೇರೆ ಬೇರೆ ಅಕ್ಕಪಕ್ಕದ ರಾಷ್ಟ್ರಗಳಿಗೆಲ್ಲ ಹೋಗ್ತಾರೆ. ಅವ್ರಿಗೆ ಏನಂದರೆ ರೈತರಿಗೆ ಅನುಕೂಲ ಆಗಬೇಕು. ರೈತರ ಕಬ್ಬು ಬೆಳೆಗಾರರು ಇರ್ಬೋದು, ಹೊಗೆ ಸೊಪ್ಪು ಬೆಳೆಗಾರರು ಇರ್ಬೋದು, ಹತ್ತಿ ಬೆಳೆಗಾರರು ಇರ್ಬೋದು, ಭತ್ತ ಬೆಳೆಗಾರರು ಇರ್ಬೋದು, ಹೀಗೆ ಪ್ರತಿಯೊಬ್ಬರ ಸಮಸ್ಯೆಗಳ ಬಗ್ಗೆ ಅಟ್ಲೀಸ್ಟ್ ಒಂದು ಧ್ವನಿಯನ್ನು ವಿಧಾನಸೌಧಕ್ಕೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಕಾವೇರಿ ಹೋರಾಟ ಬತ್ತಲ್ಲ, ಅವಾಗ ಕಬಿನಿ ಹೋರಾಟ ಕಬಿನಿಯಿಂದ ನೀರು ಬಿಟ್ಟಾಗ ಕಾವೇರಿ ನೈನ್ಟೀನ್ ನೈಂಟಿ ಒನ್ ಗುರುಸ್ವಾಮಿ ಹುತಾತ್ಮರಾದ್ರಲ್ಲ, ನಮ್ಮ ಪುರ ಗ್ರಾಮದ ಗುರುಸ್ವಾಮಿ ಕಬಿನಿನಲ್ಲಿ ಅವತ್ತು ಲಾಠಿ ಚಾರ್ಜ್ ಬಿದಿರಿಯವರೆಲ್ಲ ಇದ್ರು ಅಂತ ಸಂದರ್ಭದಲ್ಲಿ ಹೋರಾಟ ಮಾಡಿ ರೈತರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದ ಸಂಘಟನೆಗಳು ಈ ಭಾಗದಲ್ಲಿ ಮಾಡ್ಕೊಂಡು ಬಂದಿವೆ ಅಂತೇಳಿ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಮಾಧ್ಯಮಗಳು ಧ್ವನಿ ಇಲ್ಲದವರ ಧ್ವನಿಯಾಗಿರಬೇಕು.
ಒಕ್ಕಲಿಂಗಾರ್ಚನೆ ಮಾಡಿದ ಗುರು ಪಾವನ, ಈ ವಚನ ಹೇಳಕ್ಕೆ ಇಷ್ಟಪಡ್ತೇನೆ. ಆ, ವೇದಿಕೆಯಲ್ಲಿ ಅಲಂಕರಿಸಿರುವಂಥ ಎಲ್ಲ ಗಣ್ಯರಿಗೂ ನನ್ನ ನಂಬಿಟ್ಟು ಓಡೋಗ್ತಾರೆ ಅಂತರಲ್ಲಿ ಈ ವ್ಯವಸಾಯನ ಇದರಲ್ಲಿ ಏನಾರ ಮಾಡಬೇಕು ಅಂತ ನಾನು ಇಷ್ಟಪಟ್ಟು ಬಂದಿದ್ದೀನಿ. ಏನಕ್ಕೆ ಅಂದರೆ ವ್ಯವಸಾಯ ಕಷ್ಟ, ಆದರೂ ಅದನ್ನು ಇಷ್ಟಪಟ್ಟು ಬಂದಿದ್ದೀವಿ. ಏನಕ್ಕೆ ಅಂದರೆ ಇವತ್ತಿನ ದಿನದಲ್ಲಿ ನಾವು ನಾವು ಆಹಾರನ ಬೆಳ್ಕೋತೀವಿ, ಜೊತೆಗೆ ಅನೇಕ ಜನಕ್ಕೂ ಆಹಾರನ ನಾವು ಬೆಳ್ಕೊಡ್ತೇವೆ. ಇವತ್ತು ನಮ್ಮನ್ನ ಇವತ್ತೊಂದು ಗೌರವಿಸಿದ್ದೀರ ಈ ವೇದಿಕೆಯಲ್ಲಿ. ಈ ವೇದಿಕೆಗೆ ನಾನು ಧನ್ಯವಾದಗಳನ್ನ ಇಷ್ಟಪಡ್ತೆ ಸಲ್ಸಕ್ಕೆ ಇಷ್ಟಪಡ್ತೇನೆ. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟಕ್ಕೂ ನನ್ನ ನಮಸ್ಕಾರ. ಇವತ್ತು ನಾವೇನೋ ವ್ಯವಸಾಯದಲ್ಲಿ ಸಾಧನೆ ಮಾಡಿದ್ದೀವಿ ಅಂದರೆ ಶಾಂತಕುಮಾರ್ ಸರ್ ಅವರೇ ಆದರ್ಶ ನಮಗೆ. ಯಾಕಂದರೆ ಇವರ ಪ್ರತಿದಿನದ ಆ, ದಿನಚರಿಗಳನ್ನು ನೋಡಿಕೊಂಡು ನಾವು ಸ್ಫೂರ್ತಿದಾಯಕರಾಗಿ ಇವತ್ತು ವ್ಯವಸಾಯ ಮಾಡೋಣ ಅಂತ ನಾನು ಇಷ್ಟಪಡ್ತೇನೆ. ಯಾಕಂದರೆ ಇವತ್ತು ನಾವು ಸಾವಯವ ಪದ್ಧತಿಯಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ರಾಸಾಯನಿಕನ ಅತಿ ಜಾಸ್ತಿ ಬಳಸ್ತಾ ಬಳಸ್ತಾ ಮಣ್ಣಿನ ಫಲವತ್ತತೆ ಹಾಳಾಗ್ತಾ ಇದೆ. ಮೊದಲನೇದು ನಾವು ಆ, ಬೆಳೆ ಬೆಳೆಯೋದ್ರಲ್ಲಿ ಫೇಲ್ ಆಗ್ತಾ ಇದ್ದೀವಿ. ಎರಡನೇದು ಇಳುವರಿಲಿ ಸುಧಾ ನಾವು ಫೇಲ್ ಆಗ್ತಾ ಇದ್ದೀವಿ. ಅದಕ್ಕೋಸ್ಕರ ಆದಷ್ಟು ರಾಸಾಯನಿಕನ ಕಮ್ಮಿ ಮಾಡಿಕೊಂಡು ಸಾವಯವ ಪದ್ಧತಿಲಿ ಬೆಳೆನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. Thank you sir.
ಅಂದರೆ ಈ ಬಸವಣ್ಣವ್ರು ಏನು ಹೇಳ್ತಾರೆ, ಕಾಯಕವೇ ಕೈಲಾಸ. ನಾವು ಏನು ಕಾಯಕ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಬೇಕು ಅಂತ ಮಾಡಿ ಹೇಳ್ತಾರೆ ಬಸವಣ್ಣವರು. ಆದರೆ ಫ್ರಿಟ್ಜ್ ಹೇಬರ್ ಅವರು ಈ ರಾಸಾಯನಿಕ ಗೊಬ್ಬರ ಕಂಡುಹಿಡಿದಾಗ ಒಳ್ಳೆ ಉದ್ದೇಶದಿಂದ ರಾಸಾಯನಿಕ ಗೊಬ್ಬರ ಕಂಡುಹಿಡಿದ್ರು ಅಥವಾ ಕೆಟ್ಟ ಉದ್ದೇಶದಿಂದ ಕಂಡುಹಿಡಿದ್ರು ಅನ್ನೋದು ನೀವು ಈಗ ಹೇಳ್ಬೋದು. ಅಂದರೆ ಯುದ್ಧದಲ್ಲಿ ನಾವು ಗೆಲ್ಲಬೇಕಾದ್ರೆ ವಿಷ ಎಲ್ಲ ಕಂಡುಹಿಡಿಬೇಕು. ಅದು ಅದನ್ನು ಕೆಮಿ ಲ್ಯಾಬಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಇಲ್ಲಿ ಚೆಲ್ಲೋಗುತ್ತೆ. ಅದು ಮಳೆ ಬಂದಾಗ ಆ ಗಿಡಗಳು ಅಲ್ಲಿ ಬೆಳೆದಿರ್ತಕ್ಕಂಥ ತುಂಬ ಚೆನ್ನಾಗಿ ಬೆಳೆದು ಬಿಡ್ತವೆ. ಆವಾಗ ಅವನಿಗೆ ಏನಾಗ್ಬಿಡುತ್ತೆ ಅಂತಂದರೆ ಗೊತ್ತಾಗ್ಬಿಡುತ್ತೆ, ಓ ಇದರಿಂದ ನಾವು ಕೆಮಿಕಲ್ ಫರ್ಟಿಲೈಸರ್ ಮಾಡಿದರೆ ತುಂಬ ಚೆನ್ನಾಗಿ ನಾವು ಬೆಳಿಬೋದು ಅಂತೇಳಿ. ಆದರೆ ಈ ಕೆಮಿಕಲ್ ಫರ್ಟಿಲೈಸರ್ ಬೆಳೆದಾಗಲೂ ಅಷ್ಟೇ ಜರ್ಮನಿಯಲ್ಲಿ ಸಿಕ್ಕಾಪಟ್ಟೆ ಉತ್ಕೃಷ್ಟವಾದ ತರಕಾರಿಗಳು, ಫುಡ್ ಗ್ರೈನ್ಸು ಎಲ್ಲ ಬೆಳೆದು ಬಿಡ್ತಾನೆ ಅವಾಗ. ಆಮೇಲೆ ಬೇರೆ ಕಡೆ ಎಲ್ಲ ಅದು ಪ್ರಸಿದ್ಧಿಗೆ ಬರುತ್ತೆ ಅದು. ಆದರೆ ಅವನ ಉದ್ದೇಶ ವಿಷಾನೆಲ್ಲ ಕಂಡುಹಿಡಿಯೋಕ್ಕೋಸ್ಕರ ಮಾಡ್ತಾ ಒಂದು ಕೆಟ್ಟ ಉದ್ದೇಶನ ಮಾಡ್ಬೇಕಾದ್ರೆ ಇದು ಕೆಮಿಕಲ್ ಫರ್ಟಿಲೈಸರ್ ಅಂತಕ್ಕಂಥದ್ದು ಆಗುತ್ತೆ. ಕಡೆಗೆ ಏನಾಗುತ್ತೆ, ಅವನು ಅಡಾಲ್ಫ್ ಹಿಟ್ಲರ್ ಅವರು ನೆಕ್ಸ್ಟ್ ಅಲ್ಲಿ ಜರ್ಮನಿಗೆ ಸರ್ವಾಧಿಕಾರಿಯಾಗಿ ಅಧಿಕಾರಕ್ಕೆ ಬಂದಾಗ ಅವನಿಗೆ ಜ್ಯೂಸ್ ಪೀಪಲ್ ಬಗ್ಗೆ ಏನೋ ಒಂದು ರೀತಿ ಪ್ರಿಜುಡೀಸ್, ಪೂರ್ವಗ್ರಹ. ಜ್ಯೂಸ್ ಜನಗಳು ಅಂತಂದರೆ ತುಂಬ ಬುದ್ಧಿವಂತರು. ಇಸ್ರೇಲ್ ಇವತ್ತು ಯುದ್ಧದಲ್ಲಿ ನೋಡ್ತಾ ಇರಲ್ಲ, ಈಗ ಒಂದು ಸಣ್ಣ ರಾಷ್ಟ್ರ ಯಾವ ರೀತಿ ಯುದ್ಧದಲ್ಲಿ ಇವತ್ತು ಮುಂದುವರಿತೆ ಅಂತೇಳಿ. ಇವತ್ತು ಬಹುಪಾಲು ಸಂಶೋಧನೆಗಳನ್ನ ಏನು ಮಾಡಿದ್ದಾರೆ, ಈಗ ಶುಗರ್ಗೆ ಯಾವುದೋ ಒಂದು ಇನ್ಸುಲಿನ್ನು ಇಂಥವು ಅನೇಕ ಮಾತ್ರೆಗಳು ಮದ್ದುಗಳನ್ನು ಕಂಡುಹಿಡಿದವರು ಜ್ಯೂಯಿಸ್ ಪೀಪಲ್ ಅವರು. ಸಂಶೋಧನೆಯಲ್ಲಿ ಭಾಳ ದೊಡ್ಡ ಹೆಸರು. ಆಲ್ಬರ್ಟ್ ಐನ್ಸ್ಟೈನ್ ಹಿಡಿದು ಅವನು ಸಹ ಜ್ಯೂಯಿಸ್ ಪರ್ಸನ್, ಅವನು ತುಂಬ ಬುದ್ಧಿವಂತರು ಅಂತ ಹೇಳಿ ಜನಪ್ರಿಯ ಆಗಿದ್ದಾರೆ.
ಗಾಂಧಿ ಭವನ್ಗೆ ಹೋಗ್ತಾ ಇದ್ರು, ಅಲ್ಲಿ ಅಲ್ಲಿ ಕಳಿಸ್ತಿದ್ರು.